ಹಾಯ್ ಹಲೋ ನಮಸ್ಕಾರ. ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯೋಧನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವ್ರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ fun man show Kannada. ಈ ಕನ್ನಡಿಗನ್ನ, ನಿಮ್ಮನೆ ಉಂಡಾಡಿ ಗುಂಡನ್ನ, ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡ್ತೀರ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ಮಲ್ಲೇಶ್ವರ ಸರ್ಕಲಲ್ಲಿ ಇದ್ದೀವಿ ಕಣ್ರಿ. ಮಲ್ಲೇಶ್ವರ ಸರ್ಕಲ್ ಅಂತಿದ್ದಾಗಲೇ ರಾಷ್ಟ್ರಕವಿ ಕುವೆಂಪುರವರು ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳಿದಂಥ ಮಹಾನ್ ಭಾವರು. ಇಂಥ ಅದ್ಭುತ ಮಹಾನ್ ಭಾವರು ಹುಟ್ಟಿದಂಥ ನಾಡು ಕರುನಾಡಲ್ಲಿ ನಾವೆಲ್ಲ ಹುಟ್ಟಿರೋದು, ನಾವೇ ಭಾಗ್ಯವಂತರು, ನಾವೇ ಪುಣ್ಯವಂತರು ಅಂತ ಹೇಳ್ತಾ ಇವತ್ತು ಮಲ್ಲೇಶ್ವರದಲ್ಲಿ ಒಂದು ತೊಟ್ಟು ಎಣ್ಣೆ ಹಾಕದೆ ಮಾಡುವಂಥ ಸಿರಿಧಾನ್ಯಗಳ ಮಿಕ್ಸ್ಚರ್ ತಿನ್ನಕ್ಕೆ ಹೋಗ್ತಾ ಇದೀವಿ. ಎಲ್ಲಿಂದ ಕೇಳಿದ್ರ ವಿಡಿಯೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕರ್ಕೊಂಡು ಹೋಗೋಕ್ಕೆ ನಾನು ರೆಡಿ, ವಿಡಿಯೋ ನೋಡೋಕ್ಕೆ ನೀವು ರೆಡಿಯಾಗಿರಿ. ಆಮೇಲೆ ಬಂದು ಬ್ಯಾಟಿಂಗು ನೀವು ಮಾಡೇ ಮಾಡ್ತೀರಾ. ಬನ್ನಿ ಹೋಗೋಣ. ನಮ್ಮ ಫನ್ ಮ್ಯಾನ್ ಶೋ ನೋಡಿ ಬರುವಂಥ ವೀಕ್ಷಕರಿಗೆ ಏನು ಡಿಸ್ಕೌಂಟ್ ಕೊಡ್ತೀರಿ?
ಈ ಸೀಸನ್, ಹೊಸ ವರ್ಷದ ಸೀಸನ್ಗೆ, ಈ ಸಂಕ್ರಾಂತಿ ಹಬ್ಬದೊಳಗಡೆ ಬಂದವ್ರಿಗೆ 1,000ದಿಂದ 10,000 ಎಷ್ಟಾದರೂ ಮಾಡಲಿ, ಫ್ಲಾಟ್ 10% ಡಿಸ್ಕೌಂಟ್ ನಾವು ಕೊಡ್ತೀವಿ sir.
Shree organic millet world ಮಲ್ಲೇಶ್ವರದಲ್ಲಿ ಇವತ್ತು ನನ್ನ ಮುಂದೆ ಎರಡು ಥರ ಬೆಣ್ಣೆ ಮುರುಕು, ಇದೊಂದು ಥರ ಮುರುಕು, ಆ ಕಡೆ ರಿಬ್ಬನ್ ಪಕೋಡ, ಈ ಕಡೆ ಎರಡು ಥರ ಮಿಕ್ಸ್ಚರ್ ಇದೆ. ಇಲ್ಲಿ ಲಾಡು ಇದೆ, ಇಲ್ಲಿ ಕಜ್ಜಾಯ ಇದೆ. ಶುರು ಮಾಡೋಣ. ಮೊದಲಿಗೆ ನಾವು millet ಸಿರಿಧಾನ್ಯಗಳಲ್ಲಿ ಮಾಡಿರುವಂಥ ಪಕೋಡ ತಿನ್ನೋಣ. ಫಸ್ಟು ಸಿಗುವಂಥ ಫ್ಲೇವರು ಬೆಣ್ಣೆ. ಬೆಣ್ಣೆನ ಡಾಮಿನೇಟ್ ಮಾಡುವಂಥದ್ದು ಇವರು ಈ ಪಕೋಡನ ಮಾಡಿರುವಂಥದ್ದು ಕೊಬ್ಬರಿ ಎಣ್ಣೆಲೆ. ಕೊಬ್ಬರಿ ಎಣ್ಣೆಲಿ ಚೆನ್ನಾಗೆ ಬೇಯಿಸಿ ತೆಗೆದಿರುವಂಥ ಈ millet ಮುರುಕು ಏನಂತಾರೆ ಇದು, ರಿಬ್ಬನ್ ಮುರುಕು ಅನ್ಬೋದಾ, ರಿಬ್ಬನ್ ಪಕೋಡ ಅನ್ಬೋದಾ? ಇದನ್ನು ತಿಂತಿದ್ರೆ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದೆ. ಕೊಬ್ಬರಿ ಎಣ್ಣೆಯ ಆ ಫ್ಲೇವರು ಅತಿರೇಕ ಇಲ್ಲ, ಆದರೆ ಗೊತ್ತಾಗತ್ತೆ, ಒಂಚೂರು ಟೇಸ್ಟ್ ಗೊತ್ತಾಗತ್ತೆ. ಆದರೆ ಅರೋಮಾದಲ್ಲಿ ಫುಲ್ಲು ಆ ಬೆಣ್ಣೆ ಡಾಮಿನೇಟ್ ಮಾಡುವಂಥದ್ದು. ಈ ಬೆಣ್ಣೆ ಹಾಕಿರುವಂಥ ಪಕೋಡ, ರಿಬ್ಬನ್ ಪಕೋಡ ರಿಚ್ ಆಗಿದೆ. ನೆಕ್ಸ್ಟಿಗೆ ಬಾಳೆ ಎಲೆನ ಹಾಕಿ ಕೊಟ್ಟಿರುವಂಥ ಕಜ್ಜಾಯ ಯಾವ ಸೈಜಲ್ಲಿದೆ ನೋಡಿ ಒಂದು. ಓ my goodness, ಕಜ್ಜಾಯಕ್ಕೆ ನಾಟಿ ಬೆಲ್ಲವನ್ನು ಹಾಕಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿರುವಂಥದ್ದು, ನವಣೆನೂ ಹಾಕಿ ಮಿಕ್ಸ್ ಮಾಡಿರುವಂಥದ್ದು. ಈ ಕಜ್ಜಾಯದ ವಿಶೇಷ ಏನಂದರೆ, ಒಂದು ಕಡೆ ಕೊಬ್ಬರಿ ಆದರೆ ಮಗದೊಂದು ಕಡೆ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಬೇಯಿಸಿರುವಂಥದ್ದು. ಒಳಗಡೆ ನೋಡಿ ಎಷ್ಟು ಜ್ಯೂಸಿಯಾಗಿರುವಂಥದ್ದು, ಫ್ರೆಶ್ ಆಗಿದೆ. ಈ ಕಜ್ಜಾಯನ ಕಡಿತಾ ಇದ್ರೆ ಒಂದು ಕಡೆ ಬಾಯಿಗೆ ಸಿಗುವಂಥದ್ದು ಬಿಳಿ ಎಳ್ಳು, ಮಗದೊಂದು ಕಡೆ ತೆಂಗಿನ ಎಣ್ಣೆ ಪ್ಲಸ್ ತೆಂಗಿನಕಾಯಿ ಫ್ಲೇವರು. ಕಜ್ಜಾಯ ಹೇಗಿದೆ ಅಂತಂದರೆ ಖಂಡಿತವಾಗ್ಲೂ ಆ ಕಾಲದಲ್ಲಿ ಅಜ್ಜಿ ಮುತ್ತಜ್ಜಿ ಮನೆಯಲ್ಲಿ ಮಾಡುವಂಥ ಕಜ್ಜಾಯ ಹೇಗಿರೋದು ಆ ಥರ ಇದೆ. ಕಲರ್ಫುಲ್ಲಾಗೆ ನಾಟಿ ಬೆಲ್ಲದ ಕಲರಲ್ಲಿ ಕಾಣೋ ಅಂಥ ಈ ಕಜ್ಜಾಯ ನೋಡೋಕ್ಕೆ ಕಲರ್ಫುಲ್ಲಾಗಿದ್ದರೆ ತಿಂತಿದ್ರೆ ರುಚಿ ವಂಡರ್ಫುಲ್. ಆರ್ಕಾದಲ್ಲಿ ಮಾಡಿರುವಂಥ ಬೆಣ್ಣೆ ಮುರುಕು ಕಡಿತಿದ್ರೆ DTS sound ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಬರ್ತಾ ಇದೆ. ಅಷ್ಟು ಕ್ರಿಸ್ಪಿಯಾಗಿದೆ. ಈ ಬೆಣ್ಣೆ ಮುರುಕಿಗೆ ಹೆಸರಲ್ಲಿ ಹೇಳ್ದಂಗೆ ಬೆಣ್ಣೆ ಹಾಕಿದರೆ ಮತ್ತೊಂದು ಕಡೆ ಬಿಳಿ ಎಳ್ಳನ್ನು ಹಾಕಿದ್ದಾರೆ. ಈ ಬೆಣ್ಣೆ ಮುರುಕನ್ನು ಹಿಂಗೆ ಕಡಿತಿದ್ರೆ, ನಾವು ಸುಮಾರು ಕಡೆ ಬೇಕರಿಗಳಲ್ಲಿ ಬೆಣ್ಣೆ ಮುರುಕು ಅನ್ನೋದನ್ನು ತಿಂದಿರ್ತೀವಿ. ಸುಮಾರು ಗೊಂದಲಗಳು, ಯಾವ ಎಣ್ಣೆ ಉಪಯೋಗಿಸುತ್ತಾರೆ, ಅದಕ್ಕೆ ಕಡಲೆ ಹಿಟ್ಟು ಹಾಕಿದಾರಾ ಅಕ್ಕಿ ಹಿಟ್ಟು ಹಾಕಿದಾರಾ, ಈ ಥರದ್ದೆಲ್ಲ ಸುಮಾರು ಗೊಂದಲ. ವಿಶೇಷವಾಗಿ ಹೇಳಬೇಕು ಅಂದರೆ ಈ ಫ್ರೈ ಐಟಮ್ಸ್ಗಳು ತಿನ್ನಬೇಕು ಅಂದಾಗ ನಮಗೆ ಮೊದಲಿಗೆ ನೆನಪಾಗುವಂಥದ್ದು ಯೂಸ್ ಮಾಡೋ ಅಂಥ ಎಣ್ಣೆ, ಯಾವ ಎಣ್ಣೆ ಯೂಸ್ ಮಾಡ್ತಾರೆ, ಅದು ರಿಫೈನ್ಡ್ ಆಯಿಲಾ, ಪಾಮ್ ಆಯಿಲಾ, ಲೋಕಲ್ಲ ಅಥವಾ ಕಂಪನಿದ, ಇವೆಲ್ಲ ಗೊಂದಲ ಬರುತ್ತೆ. ಆಮೇಲೆ ನಾವು ಇವತ್ತೆಲ್ಲರೂ ಭಾಳ ಹೆಲ್ತಿ ಫ್ರೀಕ್ ಆಗ್ಬಿಟ್ಟಿದ್ದೀವಿ, ಸಖತ್ ಹೆಲ್ತಿ ಕಾನ್ಷಿಯಸ್ ಆಗಿರ್ತೀವಿ. ಈ ಒಂದು ಬೆಣ್ಣೆ ಮುರುಕನ್ನು ಅರ್ಕದಲ್ಲಿ ಅವರು ಕಲಸಿದ್ರೆ ಇದನ್ನು ಬೇಯಿಸಿರುವಂಥದ್ದು, ಪ್ರತಿಯೊಂದು ಐಟಮು ಇಲ್ಲಿ ಬೇಯಿಸಿರುವಂಥದ್ದು ಕೊಬ್ಬರಿ ಎಣ್ಣೆಯಲ್ಲಿ. ಹುರುಳಿ ಮಿಕ್ಸ್ಚರ್ ತೊಗೊಂಡಿದ್ದೀವಿ. ಹುರುಳಿ ಮಿಕ್ಸ್ಚರ್ ಅಂತಿದ್ದಾಗಲೇ ಗೊತ್ತಲ್ಲ, ಹಾರ್ಸ್ ಗ್ರಾಮ್ ಅಂತಾರೆ ಅದನ್ನು. ನೋಡಿ ಯಾವ ಥರ ಇದೆ ಹುರುಳಿ ಮಿಕ್ಸ್ಚರ್ನ ಹಿಂಗೆ ತಗೊಂಡು ಮಗದೊಮ್ಮೆ ನಿಮಗೆ ಚಸ್ ಅಂತ ಹೇಳ್ತಾ, ಈ ಮಿಕ್ಸ್ಚರಿನ ಹೈಲೈಟ್ ಏನಂದರೆ ಅವ್ರು ಹಾಕಿರುವಂಥ ಕುಂಬಳಕಾಯಿ ಬೀಜ, ಸನ್ಫ್ಲವರ್, ಸೂರ್ಯಕಾಂತಿ ಬೀಜ, ವಿಶೇಷವಾಗಿ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿರುವಂಥ, ಡ್ರೈ ಫ್ರೂಟ್ಸಲ್ಲಿ ಕೈಗೆ ಸಿಗುವಂಥದ್ದು ದ್ರಾಕ್ಷಿ ಸಿಗತ್ತೆ. ದ್ರಾಕ್ಷಿ ಜೊತೆಗೆ ಹಿಂಗೆ ತಗೊಂಡು ಹುರುಳಿ ಕಾಳು ಮಿಕ್ಸ್ಚರ್ನ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ತಿಂತಾ ಇದ್ರೆ ಖಾರ ಇಲ್ಲ. ವಿಶೇಷವಾಗಿ ಈ ಹುರುಳಿ ಮಿಕ್ಸ್ಚರ್ಗೆ ನಾಟಿ ಬೆಲ್ಲದ ಚೂರುಗಳನ್ನು ಹಾಕಿದ್ದಾರೆ. ನಾಟಿ ಬೆಲ್ಲದ ಚೂರಿನ ಜೊತೆಗೆ ಅವ್ರದ್ದೇ ಆದಂಥ ಒಂದು ಸೀಕ್ರೆಟ್ ಮಸಾಲವನ್ನು ಹಾಕಿ ಮಾಡಿರುವಂಥ ಈ ಹುರುಳಿ ಬೀಜ the mixture. ನೀವು malleshwaram ಕ್ಕೆ ಬಂದರೆ ಮಸ್ಟ್ ಟ್ರೈ ಈ ಮಿಕ್ಸ್ಚರ್ಗಳು. ಈ ಬೆಣ್ಣೆ ಮುರುಕು, ರಿಬ್ಬನ್ ಪಕೋಡ, ವಿಶೇಷವಾಗಿ ಸಿಹಿ ಅಂತಿದ್ದಾಗಲೇ ನೆಕ್ಸ್ಟ್ ತಗೊಳ್ತಿರೋವಂಥದ್ದು ನಾವು ರಾಗಿ ಹಾಕಿ ಮಾಡಿರುವಂಥ ಲಾಡು. ಹೇಗಿದೆ ಲಾಡು ಅಂತಿದ್ದಾಗಲೇ ನಮ್ಗೆ ನೆನಪಾಗುವಂಥದ್ದು ಮನೇಲಿ ಅವಾಗವಾಗ ನಾವು ಸಣ್ಣ ಮಕ್ಕಳಿದ್ದಾಗ ವಿಶೇಷವಾಗಿ ಹಬ್ಬಗಳಲ್ಲಿ ಲಾಡು ಮಾಡುವಂಥದ್ದು. ಲಾಡು ಒಂದು ಸಿಹಿ ಇರೋದು, ಜೊತೆಗೆ ಪಾಯಸ ಒಂದು ಸಿಹಿ ಇರುವಂಥದ್ದು ನಮ್ಮ ಮನೆಗಳಲ್ಲಿ ನಾವು ಸಣ್ಣ ಮಕ್ಕಳಿದ್ದಾಗ. ಈ ಲಾಡು ರಾಗಿ ಹಾಕಿ ಮಾಡಿರುವಂಥ ಈ ಲಾಡು ಅವ್ರು ಹಾಕಿರುವಂಥದ್ದು ತೆಂಗಿನ ಎಣ್ಣೆನೇ ಯೂಸ್ ಮಾಡಿರುವಂಥದ್ದು. ತೆಂಗಿನ ಎಣ್ಣೆನ ಯೂಸ್ ಮಾಡಿರುವಂಥ ಈ ಲಾಡುಗೆ ಕರಿ ಎಳ್ಳು ಬಿಳಿ ಎಳ್ಳನ್ನು ಹಾಕಿದ್ದಾರೆ. ವಿಶೇಷವಾಗಿ ಈ ಲಾಡುಗೆ ಅವರು ಬಳಸಿರುವಂಥ ದೇಸಿ ತುಪ್ಪ ಮೇನ್ ಹೈಲೈಟ್ ಅಂತ ಅನ್ಬೋದು.
ಈ ಲಾಡು ಲವ್ಲಿ ಆಗಿದೆ ಗುರು.
ಇನ್ನು ಇದು millet ಮುರುಕು, ಬೆಣ್ಣೆ ಮುರುಕು.
ಓಕೆ
ಕೋಡೋ millet ನ ಉಪಯೋಗಿಸಿ ಬೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ millet ಮುರುಕು ಸರ್. ಕುರುಕು ತಿಂಡಿ ತಿನ್ನೋಂಥವ್ರಿಗೆ ಅಂತ ಸ್ಪೆಷಲ್ ಆ್ಯಕ್ಚುಲಿ ಇದು. ಇದ್ರ ಜೊತೆಗೆ ಅದೇ ಥರ ಸಿಮಿಲರ್ ಇನ್ನೊಂದು ರಿಬ್ಬನ್ ಪಕೋಡ. ಇದು ಕೂಡ ನಾವು ನವಣೆ ಅನ್ನೋ ಒಂದು ಸಿರಿಧಾನ್ಯದಲ್ಲಿ ಮಾಡುವಂಥ ರಿಬ್ಬನ್ ಪಕೋಡ ಸರ್ ಇದು.
ಓಕೆ. ಇವೆಲ್ಲ ಎಷ್ಟು ಗ್ರಾಮ್ಸ್ ಇರುತ್ತೆ ಸರ್ ಇದು? ಎಷ್ಟು ಗ್ರಾಮಿಂದ ಸಿಗುತ್ತೆ?
ಸರ್ ಇದು 150 ಗ್ರಾಮಿಂದ ಸಿಗುತ್ತೆ ಸರ್.
150 ಗ್ರಾಮಿಂದ ಸಿಗುತ್ತೆ.
ಮಿನಿಮಮ್ 150 ಗ್ರಾಮ್ ಪ್ಯಾಕ್ ಮಾಡಿದ್ದೀವಿ. ಇನ್ನು ಅವರು ಆರ್ಡರ್ ಏನಾದರೂ ಕೊಟ್ಟು ಬೇಕು ಜಾಸ್ತಿ ಕೇಳಿದ್ರೆ ಜಾಸ್ತಿ ಕೂಡ ಪ್ಯಾಕ್ ಮಾಡಿ ಕೊಡ್ತೀವಿ ಸರ್. ರಿಬ್ಬನ್ ಪಕೋಡ ಹೆಂಗೆ ತೋರಿಸಿದ್ನು ಅದೇ ಥರ ರಾಗಿನಲ್ಲೂ ಕೂಡ ರಿಬ್ಬನ್ ಪಕೋಡ ಎಲ್ಲ ಮಾಡ್ತೀವಿ. ಹಲವಾರು ಇದೆ ಇದರಲ್ಲಿ.
ಓಕೆ.
ಇನ್ನೂ ಒಂದು ತುಂಬ ಸ್ಪೆಷಲಲ್ಲಿ ಸ್ಪೆಷಲ್ ಅಂತಂದರೆ ಯಾವುದೇ ರೀತಿ ಒಂದು ತೊಟ್ಟನ್ನು ಯಾವ ಎಣ್ಣೆನೂ ಉಪಯೋಗಿಸ್ದೇನೆ ಮಿಲೆಟಲ್ಲೇ ಅವಲಕ್ಕಿ ಮಾಡಿ ಅವಲಕ್ಕಿನ ಕಲ್ಲಲ್ಲಿ ಹುರಿದು ಅಂದರೆ ಸ್ಟೋನ್ ಅಲ್ಲಿ ಫ್ರೈ ಮಾಡಿ ಒಳ್ಳೆ ಮಿಕ್ಸ್ಚರ್ ಮಾಡಿದ್ದೀವಿ ಸರ್. ಹೆಲ್ದಿ ಸೀಡ್ಸು, ಕರ್ಬೇವಿನ ಸೊಪ್ಪು ಆ್ಯಂಡ್ ಒಳ್ಳೆ ಕಡಲೆ ಬೀಜ. ತಿನ್ನೋಕ್ಕಂತೂ ಅಷ್ಟು ಮಜವಾಗಿರುತ್ತೆ, ಅಷ್ಟೇ ಹೆಲ್ದಿಯಾಗಿರುತ್ತೆ ಕೂಡ. ಈಗ ಕೆಲವರೆಲ್ಲ ಊಟ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, millet ಬಾಡಿ ಒಳಗಡೆ ಹೋಗಬೇಕು, ಬಟ್ ಆದರೆ ಎಲ್ಲ ಮಾಡ್ಕೊಂಡು ತಿನ್ನೋದು ಕಷ್ಟ ಅನ್ನೋಂಥವ್ರಿಗೆ ಮಾತ್ರ ಇದು ಹೇಳಿ ಮಾಡಿಸ್ದಂಗಿರುತ್ತೆ. ಸ್ನ್ಯಾಕ್ಸ್ಗೆ ಪ್ರತಿ ಒಂದಕ್ಕೂ ಉಪಯೋಗ ಆಗುತ್ತೆ. ಮಕ್ಳಿಗೂ ಅಷ್ಟೇ, ಸ್ಕೂಲ್ಗೆ ಮಕ್ಳಿಗೆಲ್ಲ ಇವಾಗ ಸ್ನ್ಯಾಕ್ಸ್ ಟೈಮ್ ಅಂತ ಒಂದು ಇದು ಮಾಡ್ತಾರೆ. ಆ ಟೈಮ್ಗೆಲ್ಲ ಇದನ್ನು ಕೊಟ್ಟರೆ ಅಟ್ಲೀಸ್ಟ್ ಮಕ್ಕಳು ಬಾಡಿಗೆ ಒಂದಷ್ಟು millet ಅಂತ ಹೋಗುತ್ತೆ ಸರ್. ತುಂಬ ರುಚಿಯಾಗೂ ಕೂಡ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ ಸರ್.
ಎಣ್ಣೆಯಲ್ಲಿ ಮಾಡಲ್ಲ ಅಂದರೆ ಮತ್ತೆ ಇನ್ಯಾವ್ದ್ರಲ್ಲಿ ಮಾಡೋದು ಸರ್ ಇದು?
ಇದು ಸ್ಟೋನ್ ಫ್ರೈಡ್ ಸರ್. ಇದು ಸ್ಟೋನಲ್ಲಿ ಫ್ರೈ ಮಾಡ್ತೀವಿ sir.
ಓಕೆ,
Himalayan pink salt crystal ಅಂದರೆ ಕಲ್ಲು ಉಪ್ಪು, ಹಿಮಾಲಯನ್ ಕಲ್ಲು ಉಪ್ಪು, ಅದರಲ್ಲಿ ನಾವು ಫ್ರೈ ಮಾಡ್ತೀವಿ. ಅದೆಲ್ಲ ಹದನೇ ಬೇರೆ ಇದೆ ಸರ್, ಬೇರೆ ರೀತಿಯಲ್ಲೇ ಅದನ್ನು ಮಾಡಬೇಕು. ಅದಕ್ಕೆ ಬೇಕಾಗಿರೋ ಕಲ್ಲೇ ಸಪ್ರೇಟಾಗಿ ಬೇಕು ಸರ್, ಅದರಲ್ಲಿ ಮಾಡ್ತೀವಿ ಸರ್ ಇದನ್ನೆಲ್ಲ ಕಂಪ್ಲೀಟ್.
ಅದ್ರಲ್ಲಿ ಮಾಡೋದು.
ಅದು ಒಂದೇ ಥರ ಅಲ್ಲ, ನಿಮಗೆ ಹಾರ್ಕ ಮಿಲೆಟಲ್ಲೂ ಕೂಡ ಸಿಗುತ್ತೆ, ನವಣೆದರಲ್ಲೂ ಸಿಗುತ್ತೆ, ರಾಗಿದ್ರಲ್ಲೂ ಸಿಗುತ್ತೆ. ಇನ್ನು ಈ ಎಲ್ಲ ಖಾರದ ವಸ್ತು ಆಯಿತು, ಎಲ್ಲ ಆಯಿತು. ಇನ್ನು ಸಿಹಿ ಬೇಕು ಅಂತ ಅಂದರೆ ಸ್ವೀಟ್ ಬೇಕೇ ಬೇಕು.
ಹಾಂ,
ಮಿಲೆಟಲ್ಲಿ ಏನು ಸ್ವೀಟ್ ಮಾಡಿದ್ದಾರೆ ಅಂತಂದರೆ ಲಡ್ಡು ಮಾಡಿದ್ದೀವಿ ಸರ್.
ಓಕೆ
ಮಿಲೆಟಲ್ಲಿ ಕಂಪ್ಲೀಟ್ ಮಿಲೆಟ್ನ ಉಪಯೋಗಿಸಿ ತುಪ್ಪ, ನಮ್ಮ ದೇಸಿ ಹಸುವಿನ ತುಪ್ಪ, millet, ಬೆಲ್ಲ, ಮತ್ತು ಹೆಚ್ಚಿನದಾಗಿ ಇದನ್ನು ಜಾಸ್ತಿ ಟೇಸ್ಟ್ ಬರೋಕ್ಕೆ ಕಾರಣನೇ ಹನಿ ಸರ್.
ಓಕೆ
ಫಾರೆಸ್ಟ್ ಹನಿನ ಉಪಯೋಗಿಸಿ ನಾವು ಲಡ್ಡು ಮಾಡಿದ್ದೀವಿ ಸರ್. ಇದರಲ್ಲಿ 6 ಪೀಸ್ಗಳಿರುತ್ತೆ, 6 ಲಡ್ಡು ಇರುತ್ತೆ. 6 ಲಡ್ಡಲ್ಲಿ ಎರಡೆರಡು ಪ್ರತಿ 3 ಥರದ್ದು ಎರಡೆರಡು ಪೀಸ್ ಲಡ್ಡು ಇರುತ್ತೆ ಸರ್. ಇದರಲ್ಲಿ ರಾಗಿ ಲಡ್ಡು ಇರುತ್ತೆ, ನವಣೆ ಲಡ್ಡು ಇರುತ್ತೆ, ಮತ್ತು ಜೋಳದ ಲಡ್ಡು ಇರುತ್ತೆ, ಇಲ್ಲ ಅಂತ ಅಂದರೆ ಸಜ್ಜೆ ಲಡ್ಡು ಇರುತ್ತೆ ಸರ್.
okay
millet ಕಜ್ಜಾಯ ಸರ್.
ಓಕೆ
ಕಜ್ಜಾಯ ಮಾಡೋದು ಅಪರೂಪ, ಎಲ್ಲರ ಮನೆಗಳಲ್ಲೂ ಕಜ್ಜಾಯ ಮಾಡೋಕ್ಕೆ ಪ್ರೊಸೆಸಿಂಗ್ ಜಾಸ್ತಿ ಇದರಲ್ಲಿ. ಅದರಲ್ಲಿ ಅಕ್ಕಿ ಹಿಟ್ಟನ್ನು ಮಾಡಿ ಮಾಡ್ತಾರೆ. ಬಟ್ ಇದು millet ಹಿಟ್ಟಲ್ಲಿ ಮಾಡಿರುವಂಥ ಬೆಲ್ಲ ಪಾಕ ಉಪಯೋಗಿಸಿ ಮಾಡಿರುವಂಥ millet ಕಜ್ಜಾಯ. ಇದನ್ನು ಕರೆದಿರೋದು ಕೂಡ ಕೊಬ್ಬರಿ ಎಣ್ಣೆ ಸರ್, ಅದು ನಮ್ಮ ಗಾಣದ ಎಣ್ಣೆ.
ಓಕೆ.
ಈ ಟೇಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ ಇದು ಹೀಗೂ ಇರುತ್ತೆ, ಹೀಗೂ ಮಾಡ್ತಾರೆ ಮಿಲೆಟಲ್ಲಿ ಅಂತ. millet ಕಜ್ಜಾಯ ಸರ್. ಇನ್ನು ಕೆಲವು ಇದರಲ್ಲಿ ಕಜ್ಜಾಯ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಇದನ್ನು ತೊಗೊಂಡೋಗಿ ತಿನ್ಬೋದು ಅಷ್ಟೇ. ಮನೇಲಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ ಅದಕ್ಕೂ ಒಂದು ದಾರಿ ಮಾಡಿದ್ದೀವಿ. ಕಜ್ಜಾಯದ ಬ್ಯಾಟರ್ ಸರ್, ಇದು ಹಿಟ್ಟು, ಕಜ್ಜಾಯದ ಹಿಟ್ಟು ಕೂಡ ಮಾಡಿದ್ದೀವಿ.
ಓಕೆ,
ಕಜ್ಜಾಯದ ಹಿಟ್ಟನ್ನು ಸಮೇತ ತೊಗೊಂಡೋಗಿ ಮನೆಯಲ್ಲಿ ಅವರು ಅವ್ರಿಗೆ ಯಾವುದು ಪ್ರೀತಿನೋ ಎಣ್ಣೆ, ಆ ಎಣ್ಣೆನಲ್ಲಿ ಬೇಕಾದ್ರೆ ಅವರು ಮಾಡ್ಕೊಬೋದು ಸರ್. ಇದು ಕಜ್ಜಾಯದ ಹಿಟ್ಟು ಸರ್, ಇದು ಕಂಪ್ಲೀಟಾಗಿ millet ಕಜ್ಜಾಯದ ಹಿಟ್ಟು, ಸಿರಿಧಾನ್ಯಗಳ ಕಜ್ಜಾಯ ಹಿಟ್ಟು.
ಇದರಲ್ಲಿ ಏನೇನು ಧಾನ್ಯಗಳಿರುತ್ತೆ ಸರ್?
ಒಂದೊಂದೇ ಥರ ಸಿರಿಧಾನ್ಯ ಸರ್. ನಾವು ಹಾರ್ಕ ಅಂದರೆ ಹಾರ್ಕದಲ್ಲಿ ಮಾತ್ರ ಇರುತ್ತೆ, ಕೊರಲೆ ಅಂದರೆ ಕೊರಲೆ ಮಾತ್ರ ಇರುತ್ತೆ, ನವಣೆ, ಊದಲು, ಸಾಮೆ ಈ ಥರ ಯಾವುದ್ರಲ್ಲಿ ಬೇಕಾದ್ರೂ ಇರುತ್ತೆ. ಇದು ನಾವು ಮಾಡಿರೋದು ಕೋಡೋ millet ಅಂದರೆ ಹಾರ್ಕ ಸರ್. It's ತುಂಬ ಸಾಫ್ಟಾಗಿರುತ್ತೆ, ತುಂಬ ಖುಷಿ ಅನಿಸುತ್ತೆ ತಿನ್ನೋಕ್ಕೆ. ಕರೆದ ಮೇಲೆ ಕ್ರಿಸ್ಪಿ ಆಗಿರುತ್ತೆ. ಹುರುಳಿ ಕಾಳನ್ನು ಅವಲಕ್ಕಿ ಮಾಡಿ, ಆ ಅವಲಕ್ಕಿನ ಡ್ರೈ ಫ್ರೈ ಮಾಡಿ ಮಿಕ್ಸ್ಚರ್ ಮಾಡಿದ್ದೀವಿ ಸರ್. ಇದರಲ್ಲಿ ತುಂಬ ಹೆಲ್ದಿ ಸೀಡ್ಸು, ಡ್ರೈ ಫ್ರೂಟ್ಸು ತುಂಬ ಇರುತ್ತೆ ಸರ್. ಇದರಲ್ಲಿ ಎಲ್ಲ ಥರ ಡ್ರೈ ಫ್ರೂಟ್ಸು, ಕಾಳುಗಳು ಎಲ್ಲ ಇರುತ್ತೆ. ಇದು ಮಕ್ಕಳಿಗಂತೂ ತುಂಬ ತುಂಬ ಒಳ್ಳೆಯದು ಸರ್. ಇದು ಕಾಫಿ ಪೌಡ್ರ್, ನಮ್ಮ ತೋಟದಲ್ಲಿ ಬೆಳೆದಿರೋಂಥ ಕಾಫಿ ಪೌಡ್ರ್. ನಾವು ಬೇಸಿಕಲಿ ಚಿಕ್ಕಮಂಗ್ಳೂರವರಾಗಿರೋದ್ರಿಂದ ಕೊಡಗು ಮತ್ತು ಚಿಕ್ಕಮಗಳೂರು ಎರಡು ನಮ್ಮೂರು.
ಓಕೆ,
ಹಂಗಾಗಿ ಇದು ಕಾಫಿ ಪೌಡ್ರ್ ನಮ್ಮ ತೋಟದ್ದು. ಈ ಕಾಫಿ ಪೌಡ್ರ್ ಸ್ಪೆಷಲ್ ಏನಂತಂದರೆ
ಹಾಂ,
ಇದು ಅರೇಬಿಕಾ ಕಾಫಿ. ಈಗ ಕಾಫಿನಲ್ಲಿ ಅಂದರೆ ನಾರ್ಮಲಾಗಿ ರೋಬಸ್ಟ ಮತ್ತು ಪಾರ್ಸಿ ಈ ಥರದನ್ನು ಯೂಸ್ ಮಾಡ್ತಾರೆ. ಇದೆಲ್ಲ ಎಕ್ಸ್ಪೋರ್ಟ್ ಆಗುತ್ತೆ, ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆಲ್ಲ.
ಓಕೆ
ಸೊ ನಾವು ನಮ್ಮದೇ ತೋಟದಾಗಿರೋದ್ರಿಂದ ಅರೇಬಿಕಾ ಕಾಫಿ ಪೌಡರ್ನ ನಾವು ಸೇಲ್ ಮಾಡ್ತಾ ಇದೀವಿ ಸರ್.
ಓಕೆ,
ಇಲ್ಲಿ ನಿಮಗೆ ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಆಮೇಲೆ ಕರ್ಬೂಜದ ಬೀಜ, ಮತ್ತು ತುಳಸಿ ಬೀಜ, ಅಗಸೆ ಬೀಜ, ಈ ಥರ ಎಲ್ಲ ಒಂದಷ್ಟು ಬೇಕಾದಷ್ಟು ಸೀಡ್ಸ್ಗಳೆಲ್ಲ ಇಲ್ಲಿ ನಿಮ್ಗೆ ಸಿಗುತ್ತೆ. ಹೆಲ್ದಿ ಸೀಡ್ಸ್ ಇದನ್ನೆಲ್ಲ ಪೌಡ್ರ್ ಮಾಡಿ ಮಕ್ಕಳಿಗೆಲ್ಲ ಕೊಡೋದ್ರಿಂದ, ನಾವೇ ಒಂದಷ್ಟು ಬೆಳಗ್ಗೆ ಹೊತ್ತು ತಿನ್ನೋದ್ರಿಂದ ತುಂಬ ಹೆಲ್ದಿಯಾಗಿರ್ತೀವಿ. ಮಿಲೆಟ್ಗಳು ಎಲ್ಲ ಥರ ಮಿಲೆಟ್ಸು ನಿಮಗೆ ಸಿಗುತ್ತೆ ಇಲ್ಲಿ. ರಾ millet, ಇದೆಲ್ಲ ಗ್ರೈನ್ಸು ಹಳ್ಳಿ ರೈತರಿಂದ ಕೊಂಡ್ಕೊಂಡು, ನಮ್ಮದು ಚಿಕ್ಕಮಂಗ್ಳೂರಲ್ಲಿ ಒಂದು ಮಿಷನ್ ಇದೆ, ಗ್ರೇಡಿಂಗ್ ಮಿಷನ್.
ಹಾಂ,
ಅದರಲ್ಲಿ ನೀಟಾಗಿ ಗ್ರೇಡ್ ಮಾಡಿಸ್ತೀವಿ. ಅಂದರೆ ಇದನ್ನು ಆರ್ಗ್ಯಾನಿಕ್ಕಾಗಿ ಉಳಿಸ್ಕೊಳ್ಳೋ ಥರ, ಅಂದರೆ ಅನ್ಪಾಲಿಶ್ಡ್, ಪಾಲಿಷ್ ಮಾಡ್ದೇ ಅನ್ಪಾಲಿಶ್ಡ್ ಅಲ್ಲಿ ಗ್ರೇಡಿಂಗ್ ಆಗಿ ಯಾವುದೇ ಥರ ಸ್ಮೆಲ್ ಬರದೇ ಇರೋ ಥರ, ಹಸ್ಕು ಭತ್ತ ಗಿತ್ತ ಏನು ಸಿಗದೇ ಇರೋ ಥರ ಒಂದಷ್ಟು ಎಲ್ಲ ಗ್ರೇಡಿಂಗ್ ಆಗಿರೋಂಥ ಕ್ವಾಲಿಟಿ ಆಫ್ ಮಿಲೆಟ್ಸ್ ಸರ್. ಇದೆಲ್ಲ complete millet energy boost sir.
Okay
ಇದು ತುಂಬ ಸ್ಪೆಷಲ್ ಟು ಸ್ಪೆಷಲ್ ಇದು. ಇದರಲ್ಲಿ ಸುಮಾರು ಒಂದು 49 ಇಂಗ್ರೀಡಿಯೆಂಟ್ಸ್ ಇರುತ್ತೆ ಸರ್.
ಓಕೆ
ಇದು ಬೂಸ್ಟ್ ಥರ, ಎನರ್ಜಿ ಬೂಸ್ಟ್. ಇವಾಗೆಲ್ಲ ಇಮ್ಯುನಿಟಿ ಬೂಸ್ಟ್ ಇಲ್ಲ, ಅದಕ್ಕೇ ಪ್ರಾಬ್ಲಮ್ ಆಗ್ತಾಯಿದೆ, ಏನು ಯಾವುದೇ ಕಾಯಿಲೆ ಬಂದ್ರೂ ತಡ್ಕೊಳಕ್ಕಾಗಲ್ಲ, ತಡ್ಕೊಳ್ಳಿಲ್ಲ, ಇದಕ್ಕೆಲ್ಲ ಒಂದು ರಾಮಬಾಣ ಥರ ಇದು ಎನರ್ಜಿ ಬೂಸ್ಟ್. ನಾವು ಸುಮಾರು ಇದಕ್ಕೆ ಒಂದು 6 ತಿಂಗಳು ಸುಮಾರು R&D ಮಾಡಿ ಈಗ ಒಂದು 15 ಡೇಸಿಂದ ಸಕ್ಸಸ್ ಆಗಿದ್ದೀವಿ ಸರ್. ಈಗ ಲಾಂಚ್ ಮಾಡಿದ್ದೀವಿ ಕೂಡ, ಆಯಿತಾ.
ಓಕೆ.
ಅದನ್ನು ಸ್ಯಾಂಪಲ್ ಕೂಡ ಇಲ್ಲೇ ಮಾಡಿ ಕೂಡ ಅವ್ರಿಗೆ ಕುಡಿಯೋಕ್ಕೆ ಕೊಡ್ತೀವಿ. ಇನ್ನು ಸಿರಿಧಾನ್ಯಗಳ ನೆಕ್ಸ್ಟ್ ವರ್ಷನ್ ಇದು ಸಿರಿಧಾನ್ಯದ ಹಿಟ್ಟು. ಈಗ ಹೆಂಗೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಬರುತ್ತೋ ಅದೇ ಥರ ಸಿರಿಧಾನ್ಯದ ಹಿಟ್ಟು ಇದು.
ಯಾವುದು ಮಿಕ್ಸ್ ಇರಲ್ಲ, ಪರ್ಟಿಕ್ಯುಲರಾಗಿ ಒಂದೊಂದೇ ಇರುತ್ತೆ ಸರ್. ಸಿರಿಧಾನ್ಯಗಳ ಊಟ ತಿಂಡಿಗಳೆಲ್ಲ ಇದೆಯಲ್ಲ, ಇಲ್ಲಿ ಊಟ ತಿಂಡಿ ಮಾಡ್ತಾರೆ, ಬಟ್ ಮನೇಲಿ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದು ಒಂದು ಪ್ರಶ್ನೆ ಎಲ್ರಿಗೂ ಇರುತ್ತೆ. ಇದೇ ಥರ ಟೇಸ್ಟ್ ಬರುತ್ತಾ, ಹೇಗೆ ಮಾಡ್ಕೊಳ್ಳೋದು, ಏನೇನು ಹಾಕೋದು ಇಂಗ್ರೀಡಿಯೆಂಟ್ಸ್ ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಅಂಥವ್ರಿಗೋಸ್ಕರನೇ ಅದಕ್ಕೇ ನಾವೇನು ಮಾಡಿದ್ವಿ, ಪ್ರತಿಯೊಂದನ್ನು ಎಲ್ಲ ಇಲ್ಲಿ ರೆಡಿ food ತೊಗೊಂಬಂದ್ಬಿಟ್ಟಿದ್ದೀವಿ, ಇನ್ಸ್ಟೆಂಟ್. ಈಗ ನೀವು ಬೇರೆ ಬೇರೆ ಬ್ರ್ಯಾಂಡಲ್ಲಿ ನೋಡಿರ್ತೀರಿ, ಇನ್ಸ್ಟಂಟ್ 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 ಅಂತ ಹಾಕಿ ಅದು ಮ್ಯಾಗಿ ಆಗ್ಬೋದು, ಬೇರೊಂದು ಆಗ್ಬೋದು, ಎಲ್ಲನೂ ಇನ್ಸ್ಟಂಟ್ ಅಂತ ಮಾಡ್ತಾರಲ್ಲ, ಅದೇ ಥರದಲ್ಲಿ ನಾವು ಇನ್ಸ್ಟಂಟ್ food ಅಂತ, instant millet pongal mix, instant millet upma mix uppittu, instant millet khichdi, ಅದರಲ್ಲಿ ಮಸಾಲೆ ಕೂಡ ಇದೆ ನೋಡಿ, ಇದರೊಳಗಡೆ ಮಸಾಲೆ ಸಮೇತ ಹಾಕಿ ಕೊಟ್ಟಿದ್ದೀವಿ ಸಪ್ರೇಟಾಗಿ.
Okay okay
ಎಷ್ಟಕ್ಕೆ ಎಷ್ಟಿರಬೇಕು ಅನ್ನೋ ಒಂದು ಅಳತೆ ಕೂಡ ಇದೆ ಇದರಲ್ಲಿ. ಇದನ್ನು ಮನೇಲಿ ಮಾಡ್ಕೊಬೋದು. ಈ ಅಂಟುವಾಳ ಕಾಯಿ ಇತ್ತು, ಮತ್ತು ಒಳ್ಳೆ ಸೋಪು ಅಂತ ಯೂಸ್ ಮಾಡ್ತಾರಲ್ಲ ಆ ಥರ ಶೀಗೆಕಾಯಿ ಇತ್ತು. ಶೀಗೆಕಾಯಿ, ಅಂಟುವಾಳ, ನಿಂಬೆಹಣ್ಣಿನ ಸಿಪ್ಪೆ, ಗುಲಾಬಿ, ದಾಸವಾಳ, ಆಮೇಲೆ ಮೆಂತ್ಯ, ಇವುಗಳನ್ನೆಲ್ಲ ಶತಾವರಿ ಬೇರು, ಲಾವಾಂಚ ಬೇರು, ಇವುಗಳನ್ನೆಲ್ಲ ಉಪಯೋಗಿಸಿ ಮಾಡಿರೋಂಥ ಹರ್ಬಲ್ ಶೀಕಾಕಾಯಿ ಪೌಡ್ರು, ಶುದ್ಧ ದಾಸವಾಳ ಪೌಡ್ರು, ಮುಲ್ತಾನಿ ಮಟ್ಟಿ, ಆರೆಂಜ್ ಪೀಲ್ ಅಂದರೆ ನಿಂಬೆಹಣ್ಣು ಮತ್ತು ಕಿತ್ತಳೆ ಹಣ್ಣದ ಸಿಪ್ಪೆನಲ್ಲಿ ಮಾಡಿರುವಂಥ ಪೌಡ್ರುಗಳು, ಇದೆಲ್ಲ ಕೆಲವರೆಲ್ಲ ಇದ್ರ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿದ್ದಾರೆ ಸರ್. ಬೇಕಾದಷ್ಟು ಹೆಣ್ಮಕ್ಳು ಅವರೆಲ್ಲ ಮಹಿಳೆಯರಿಗೆ ತುಂಬ ಜಾಸ್ತಿ ಇದ್ರ ಬಗ್ಗೆ ಗೊತ್ತು, ನಾನು ಹೇಳೋದಕ್ಕಿಂತ ಹೆಚ್ಚಿನಾಗಿ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮಲ್ಲಿ ಸಿಗುವಂಥ ಎಲ್ಲ ಒಳ್ಳೆ ಬೇಳೆಕಾಳು ಪದಾರ್ಥಗಳು, ಕಾಳು ಕಡ್ಡಿಗಳು ಅಂದರೆ ಇದು ಹುಚ್ಚೆಳ್ಳು. ಇದು ಸುಮಾರು ಜನಕ್ಕೆ ಗೊತ್ತಿರಲ್ಲ, ಇತ್ತೀಚಿನವ್ರಿಗೆ, ಹಳಬ್ರಿಗೆ ಗೊತ್ತಿರ್ತದೆ ಹುಚ್ಚೆಳ್ಳು ಪ್ರಭಾವ ಏನು ಅನ್ನೋದು.
okay
ಇದು ಕಪ್ಪು ಹುಚ್ಚೆಳ್ಳು ಸರ್. ಇದು ಆ್ಯಕ್ಚುಲಿ ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು. ಇದು ತುಂಬ ಹೆಲ್ದಿ ಸರ್. ಇದು ಈ ಸಿಪ್ಪೆನ ಪೀಲ್ ಮಾಡಿದ್ರೆ ಅದು ವೈಟ್ ಉದ್ದಿನ ಬೇಳೆ ಆಗುತ್ತೆ, ಮಾಡದೇ ಇದ್ದರೆ ಕಪ್ಪಾಗಿರುತ್ತೆ. ಇದು ದೋಸೆಗೆಲ್ಲ ಹಾಕಿದ್ರೆ ಕಪ್ಪಾಗುತ್ತೆ, ಬಟ್ ಹೆಲ್ದಿ, ತುಂಬ ಹೆಲ್ದಿ. ಇದರಲ್ಲಿ ಈ ಸಿಪ್ಪೆನಲ್ಲಿ ಭಾಳ ಮಹತ್ವ ಇದೆ ಸರ್. ಹುರುಳಿಕಾಳು ಎಷ್ಟು ಹೆಲ್ದಿ ಅಂತ ಗೊತ್ತು ನಿಮಗೆ, ಎಷ್ಟು ಹೆಲ್ದಿ ತುಂಬಾ. ಹುರುಳಿ ಉಪ್ಸಾರೆಲ್ಲ ಮಾಡಿಬಿಟ್ರೆ ಮುದ್ದೆ ತಿನ್ನೋಕ್ಕಂತೂ ಭಾಳ ಖುಷಿ. ಅದರಲ್ಲೂ ನಾಟಿ ಇದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೂ ಸ್ಪೆಷಲ್ ಏನಂತಂದರೆ ಇದು ಬಿಳಿ ಹುರುಳಿಕಾಳು. ಹಂಗಂದರೆ ಬಿಳಿ ಹುರುಳಿಕಾಳು ಅಂದರೆ ಬೇರೆನೂ ಇರುತ್ತಾ ಅಂತ ಕೇಳ್ತಾರಲ್ಲ, ನೋಡಿ ಸರ್ ಇಲ್ಲಿದೆ. ಇದು ಕಪ್ಪು ಹುರುಳಿ. ಇದು ನಾವು ಮ್ಯಾಟ್ ಫಿನಿಶಿಂಗ್ ಇದರಲ್ಲಿ ಕಲರಲ್ಲಿ ಹಾಕಿದ್ದೀವಿ, ಹಂಗಾಗಿ ನಿಮ್ಗೆ ಸ್ವಲ್ಪ ಡಲ್ ಕಾಣ್ತಾ ಇದೆ. ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನೀವು 10 ಹಾಕೋ ಜಾಗಕ್ಕೆ ಬರೀ 4 ಹಾಕಿದ್ರೆ ಸಾಕು, ನಾಟಿಯಾಗಿರುತ್ತೆ. ಇದು ಶಿವಮೊಗ್ಗ, ರಿಪ್ಪನ್ಪೇಟೆ, ಹೊಸನಗರ ಈ ಕಡೆಗಳಲ್ಲಿ ಮಾಡೋಂಥ ಬೆಳೆಯುವಂಥ ಒಂದು ಲವಂಗ ಸರ್. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ, ಸ್ಮೆಲ್ ಕೂಡ.
ಲವಂಗ.
ಇದು ಇಂಗ್ಲೀಷಲ್ಲಿ ಸ್ಟಾರ್ ಅನಿಶ್ ಅಂತ ಹೇಳ್ತಾರೆ. ಮರಾಠಿ ಮೊಗ್ಗು. ಮರಾಠಿ ಮೊಗ್ಗು ಬರೀ ಟೇಸ್ಟ್ಗಿಷ್ಟೇ ಉಪಯೋಗಿಸಲ್ಲ, ಇದರಲ್ಲಿ ಔಷಧಿ ಗುಣಗಳು ಕೂಡ ಇರುತ್ತೆ ಸರ್ ತುಂಬ. ಗಾಂಧಾರಿ ಚಿಲ್ಲಿ ಅಂತ ಹೇಳ್ತಾರೆ, ಆ್ಯಂಡ್ ಬರ್ಡೈ ಚಿಲ್ಲಿ ಅಂತ ಹೇಳ್ತಾರೆ, ಚುರುಕು ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಥರ ಇದ್ರ ಬುದ್ಧಿ ಏನಂದರೆ ಸಖತ್ತಾಗಿ ಖಾರ. ಎಲ್ಲ ಮೆಣಸಿನ್ಕಾಯಿಗಳಿಗೂ ಕಿಂಗ್ ಇದು
malleshwaram ದಲ್ಲಿರುವಂಥ ಶ್ರೀ ಆರ್ಗ್ಯಾನಿಕ್ millet ವರ್ಲ್ಡಿನ ಮಾಲೀಕರು ಇಲ್ಲಿದ್ದಾರೆ.
ಸರ್. ಮಾಲೀಕರಲ್ಲ, ನಾವಲ್ಲ ಮಾಲೀಕರು. ನಿಜವಾಗಿ ಇಲ್ಲಿ ಎಲ್ಲ ಸಿರಿಧಾನ್ಯಗಳನ್ನು ಬಂದು ಸವಿಯುವಂಥವರೇ ನಿಜವಾದ ಮಾಲೀಕರು. ಅವರೇ ನಮ್ಮ ಕಸ್ಟಮರ್ is god ಅಂತಾರಲ್ಲ, ಆ ಥರ ಅವರು ಸರ್ ಮಾಲೀಕರು, ನಾವಲ್ಲ.
ವಂಡರ್ಫುಲ್ ವಂಡರ್ಫುಲ್.
Thank you
ಬಂದು ಇಲ್ಲಿ ಊಟ ಮಾಡೋರೇ ಸರ್ ನಮ್ಮ ಮಾಲೀಕರು, ನಾವಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾಳ ಚೆನ್ನಾಗಿ ಹೇಳಿದ್ರು.
ನಾನು ಒಬ್ಬ ಕಲಾವಿದನಾಗೆ, ವಿಶೇಷವಾಗಿ ನೀವು ಕಲಾವಿದರಾಗಿರೋದ್ರಿಂದ ಒಂದು ರಿಕ್ವೆಸ್ಟು, ನಮ್ಮ ಫನ್ ಮ್ಯಾನ್ ಶೋ ನೋಡಿ ಬರುವಂಥ ವೀಕ್ಷಕರಿಗೆ ಏನು ಡಿಸ್ಕೌಂಟ್ ಕೊಡ್ತೀರಿ 2024 ನ್ಯೂ ಇಯರ್ ಪ್ರಯುಕ್ತ, ಹೊಸ ವರ್ಷದ ಪ್ರಯುಕ್ತ?
ಹೌದು ಸರ್, ಹೇಳಿ. ಡಿಸ್ಕೌಂಟ್ ಅನ್ನೋ ಕಾನ್ಸೆಪ್ಟ್ ಇಲ್ಲಿ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ಅದೊಂಥರ ಕಣ್ಣೊರೆಸೋ ಕೆಲಸ. ಅದೇ ಪದಾರ್ಥಕ್ಕೆ 1 to double ಹಾಕ್ಬಿಟ್ಟು ಆಮೇಲೆ ಅವ್ರು ಬಂದಾಗ ಇದು ಡಿಸ್ಕೌಂಟ್ ಕೊಡ್ತೀವಿ ಅನ್ನೋ ಥರ ತೋರಿಸೋ ಕೆಲಸ, ಆ ಥರ ಯಾಮಾರ್ಸೋದು ಬೇಡ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಏನಿದೋ ಅದಕ್ಕೆ ತಕ್ಕಂತೆ ನಡೆಸೋಣ ಅಂತ ಮಾಡ್ತಾಯಿದ್ವಿ. ಈಗ ನೀವು ಇದನ್ನೆಲ್ಲ ಸಪೋರ್ಟ್ ಮಾಡ್ತಾ ಇರೋರು ಒಂದು 4 ಜನಕ್ಕೆ ಇದನ್ನು ತಿಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇರೋರು, ನೀವು ನಮ್ಮನ್ನು ಕೇಳ್ತಾ ಇದ್ದೀರ. ಅದಕ್ಕೋಸ್ಕರ ಒಂದು ಈ ಸೀಸನ್ ಹೊಸ ವರ್ಷದ ಸೀಸನ್ಗೆ, ಈ ಸಂಕ್ರಾಂತಿ ಹಬ್ಬದೊಳಗಡೆ ಬಂದವ್ರಿಗೆ 10% ಫ್ಲಾಟ್ ಡಿಸ್ಕೌಂಟ್ ಸರ್. 1,000 ರೂಪಾಯಿ ಮಿನಿಮಮ್, ಬರೀ ಒಂದೇ 1,000 ರೂಪಾಯಿ ಪರ್ಚೇಸ್ ಮಾಡಿದ್ರು 1,000ದಿಂದ 10,000 ಎಷ್ಟಾದರೂ ಮಾಡಲಿ, ಫ್ಲಾಟ್ 10% ಡಿಸ್ಕೌಂಟ್ ನಾವು ಕೊಡ್ತೀವಿ ಸರ್.
ಓಕೆ, ಮಿನಿಮಮ್ 1000 ರುಪೀಸ್ ಪರ್ಚೇಸ್ ಮಾಡಿದ್ರೆ ನಿಮಗೆ 10% ಡಿಸ್ಕೌಂಟು ಸಾರ್ ಕೊಡ್ತಾರೆ.
ಖಂಡಿತವಾಗ್ಲೂ ಅದು ನೀವು ಕೇಳಿದ್ದು ಒಂದು ಇದು <laughs> ಒಂದು ಗೌರವಕ್ಕೆ
Thank you sir. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಸರ್?
ಸರ್. ಇದು ಬೆಳಿಗ್ಗೆ 7 ಗಂಟೆಯಿಂದ ಶುರು ಆಗುತ್ತೆ, ರಾತ್ರಿ 10 ಗಂಟೆ 10:30 ತನಕನೂ ಇರುತ್ತೆ ಸರ್.
ಓಕೆ, ಇರುತ್ತೆ.
ಹಾಂ.
Shree organic millet world Malleshwaram ದ ಮತ್ತೊಂದು ಮಾಣಿಕ್ಯ ಅಂತ ಹೇಳ್ಬೋದು. ನೀವು ಬನ್ನಿ, ಇಲ್ಲಿ ಸಿಗುವಂಥ ಪ್ರತಿಯೊಂದು ತಿಂಡಿಗಳು, ಮಿಕ್ಸ್ಚರ್ಗಳು, ಬೆಣ್ಣೆ ಮುರುಕುಗಳು, ವಿಶೇಷವಾಗಿ ಇನ್ನೂ ಹೇಳಬೇಕು ಅಂತಂದರೆ ಅವ್ರು ಕೊಡೋ ಅಂಥ ಕಜ್ಜಾಯ, ಆ ರಾಗಿ ವಿತ್ ಬೇರೆ ರೀತಿಯಾದಂಥ ಸಿರಿಧಾನ್ಯಗಳನ್ನು ಹಾಕಿ ಮಾಡಿರುವಂಥ ಉಂಡೆ ಆಗಿರ್ಬೋದು, ಇಂಥವೆಲ್ಲ ಬನ್ನಿ ತಿನ್ನಿ, ರುಚಿಯಾಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, fun man show Kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ಸ್ವಾಮಿ, ನಾನು ಮಾಲೀಕ ಅಲ್ಲ, ನಮ್ಮ ಅಂಗಡೀಲಿ ಬಂದು ಊಟ ಮಾಡೋರೆ ನಮಗೆ ಮಾಲೀಕರು ಅಂತ ಹೇಳುವಂಥ ಇಂಥ ಅದ್ಭುತ ಹೃದಯಗಳನ್ನು, ಕನ್ನಡಿಗರನ್ನು, ಕನ್ನಡವನ್ನು ಪ್ರೀತಿಸುವಂಥವ್ರನ್ನ, ಆ ಕಾಲದ ಸಂಸ್ಕೃತಿ ಸಂಪ್ರದಾಯ ಪದ್ಧತಿ, ವಿಶೇಷವಾಗಿ ನಮ್ಮ ಕರುನಾಡಿನ ರುಚಿಯನ್ನು ಆರೋಗ್ಯಕರವಾಗಿ ಕೊಡ್ತಿರುವಂಥ ಇಂಥ ಅದ್ಭುತ ಹೃದಯಗಳನ್ನು ಸಪೋರ್ಟ್ ಮಾಡಿ. ಪೀಸ್.